ನೀವು ಸೈಲೆಂಟ್ ಆಗಿದ್ದೀರಾ ಅಂತ ತುಂಬ ಜನ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾರೆ. ಅದಕ್ಕೆಲ್ಲ ರಿಯಾಕ್ಟ್ ಮಾಡಬೇಡಿ. ನೋಟ್ ಯಾವಾಗಲೂ ಸೈಲೆಂಟ್ ಆಗಿರುತ್ತೆ, ಈ ಚಿಲ್ಡ್ರೆಗಳೇ ಸೌಂಡ್ ಮಾಡೋದು, ಏನಂತೀರಾ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಗುರುವಾರದ ವ್ಲಾಗು. ಬೆಳಗ್ಗೆಯಿಂದನೇ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಹೇಗಿರುತ್ತೆ ಡೇ ಅನ್ನೋದನ್ನ ನೋಡ್ತಾ ಇರಿ. ಇವತ್ತು dailyvlog ಅಂತಾನೆ ಹೇಳ್ಬೋದು, ಇಲ್ಲ adayinmylife ಅಂತಾನೂ ಹೇಳ್ಬೋದು. ಒಂದಿನ ಈವ್ನಿಂಗ್ವರೆಗೂ. ಇವಾಗ ಫಸ್ಟು ಬೆಳಗ್ಗೆನೆ ಎದ್ದು ಬಂದೆ ನಾನು. ಬಂದು ಅಡುಗೆ ಮನೆ ಫಸ್ಟ್ ನಮ್ಮ ಹೆಣ್ಮಕ್ಳೆಲ್ಲ ಫಸ್ಟ್ ನೋಡೋದೇ ನಾವು ಅಡುಗೆ ಮನೆಗೆ. ತುಂಬ ದಿನ ಆಗಿತ್ತು ನಾನು ವ್ಲಾಗ್ ಮಾಡಿದೆ, ಸೊ ಹಾಗಾಗಿ ಅಷ್ಟೇ ಡೈಲಿ ವ್ಲಾಗ್ನ. ಇಲ್ಲಿ ಫಸ್ಟ್ ನಾನು ಹಾಲು ಕಾಯಿಸೋಣ ಅಂತ ಹೇಳಿ ಹಾಲು ಕಾಯಿಸ್ಕೊತಾ ಇದ್ದೆ. ನಿನ್ನೆನೆ ಹಾಲು ಸ್ವಲ್ಪ ಕಾಯಿಸಿ ಇಟ್ಬಿಡ್ತೀನಿ, ಕೆನೆ ಎಲ್ಲ ಬಂದಿರುತ್ತಲ್ಲ, ಬೆಳಗ್ಗೆ ತೆಗಿಯೋಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ಇನ್ನು ನೈಟ್ದು ಒಂದು ಸ್ವಲ್ಪ ಸಾಂಬಾರಿತ್ತು, ಹಾಗೇನೆ ಅದನ್ನು ಸಹ ಎಲ್ಲ ಬಿಸಿ ಮಾಡ್ಕೊಳ್ತಾ ಇದ್ದೆ ನಾನೀಗ. ಏನೋ ಒಂಥರ ಬೆಳಗ್ಗೆ ಎದ್ದು ತಣ್ಣಗೆ, ಅಂದರೆ ಕೋಲ್ಡ್ ಇರುತ್ತಲ್ಲ ಆಚೆ, ಒಂದು ಲೋಟ ಕಾಫಿ ಕುಡಿದ್ರೆ ಎಷ್ಟೋ ನೆಮ್ಮದಿ ಅಲ್ವಾ. ಆಮೇಲೆ ಏನು ಕೆಲಸ ಮಾಡೋಕ್ಕೂ ಮೈಂಡ್ ಸ್ವಲ್ಪ ಆಕ್ಟಿವ್ ಅನ್ಸುತ್ತೆ. ಹೀಗೆ ನಾನು ನಿಮಗೂ ಕೂಡ ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನು ನಾನು ಜಾಸ್ತಿ ಸಕ್ಕರೆ ಬಳಸ್ಕೊಂಡು ಎಲ್ಲ ಕಾಫಿ ಕುಡಿಯಲ್ಲ, ಬೆಲ್ಲದ ಕಾಫಿನೇ ಜಾಸ್ತಿ ಮಾಡೋದು. ಶುಗರ್ ಎಲ್ಲ ಕಮ್ಮಿ ಮಾಡಿದ್ರೆ ಒಳ್ಳೇದೇ ಅಲ್ವಾ. ಊರ್ ಕಡೆ ಎಲ್ಲ ನೆನಪಿದ್ಯಾ ನಿಮ್ಗೆ? ಗೊತ್ತಿರುತ್ತೆ ಒಬ್ಬೊಬ್ರಿಗೆಲ್ಲ ಬೆಲ್ಲದ ಕಾಫಿನೇ ಆಲ್ಮೋಸ್ಟು. ಟೀ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಬೆಲ್ಲದಲ್ಲೇ ಬೆಲ್ಲ ಹಾಕ್ಬಿಟ್ಟೆ ಮಾಡೋರು, ತುಂಬಾನೇ ಚೆನ್ನಾಗಾಗೋದು. ನಿಮ್ಮೂರ್ ಕಡೆ ಎಲ್ಲ ನೀವು ಹೇಗೆ ಇದೇ ಥರನ ಬೆಲ್ಲದ ಕಾಫಿ ಕುಡಿತೀರಾ ಅಥವಾ ಇಲ್ಲ ಶುಗರ್ ಬಳಸ್ತೀರಾ ಹೇಗೆ ಅನ್ನೋದನ್ನ ಹೇಳಿ. ಹಾಗೆ ಬೆಳಗ್ಗೆ ಅಚ್ಚು ಸ್ವಲ್ಪ ಬೇಗ ಎದ್ದು ಓದ್ಕೋತಾ ಇದ್ದ, ಅವನಿಗೂ ಓರಲೆಲ್ಲ ಇರೋದ್ರಿಂದ. ಇನ್ನ ದಸರಾ ಬೇರೆ ಹತ್ರ ಬಂತಲ್ಲ, ರಜಾ ಬೇರೆ ಕೊಡ್ಬೇಕಲ್ಲ, ಅಷ್ಟ್ರೊಳಗಡೆ ಎಕ್ಸಾಮ್ಸ್ನೆಲ್ಲ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಸೊ ಹೀಗಾಗಿ ಅವನಿಗೂ ಶುರು ಆಗುತ್ತೆ. ಆಗ್ಲೇ ಓರಲೆಲ್ಲ ಶುರು ಮಾಡಿದ್ದಾರೆ. ಈಗ ಒಂದ್ ಲೋಟ ಹಂಗೆ ಕಾಫಿ ಕುಡಿತಾ ಅವನಿಗೆ ಬೂಸ್ಟ್ ಕೊಟ್ಟಿದ್ದೆ. ಬೂಸ್ಟ್ ಕುಡಿತಾ ಮಾತಾಡ್ಕೊಂಡು ಸ್ಕೂಲಲ್ಲೆಲ್ಲ ಏನಾಯ್ತು, ಓರಲೆಲ್ಲ ಹೇಗೆ ನಡೀತಾ ಇದೆ, ಏನೇನ್ ಕೇಳ್ತಿದಾರೆ ಅಂತ ಹೇಳಿ ಮಾತಾಡ್ಕೊಂಡು ಹಾಗೆ ಕಾಫಿ ಕುಡಿತಾ ಇದ್ವಿ. ಇನ್ನ ಟೈಮ್ ಇತ್ತಲ್ಲ, ಬೇಗನೆ ಎದ್ದೊಳ್ತೀವಿ ಬೆಳಗ್ಗೆ ಹೊತ್ತು 6 ಗಂಟೆಗೆಲ್ಲ ಎದ್ದು ಬಿಡ್ತಾನೆ ಅಚ್ಚು. ಅವನ ಜೊತೆಗೆ ನಾನು ಎದ್ದಿರ್ತೀನಿ. ಸೊ ಹಂಗೆ ಬೇಗ ಮಲ್ಕೊಂಡು ಬೇಗ ಎದ್ದೊಳೋವಂಥದ್ದು, ಆ ಥರ ಇರಬೇಕು ಅಭ್ಯಾಸ, ಅದು ಒಳ್ಳೇದು ನಮ್ಗೆ. ನಾವೆಲ್ಲ ಹೆಂಗೆ ಅಂದ್ರೆ 8th 9th 10th ಬರ್ಬೇಕಾದ್ರೇನೆ ನಾವು ಬೇಗ ಎದ್ದೊಳ್ತಾ ಇದ್ವಿ ಓದಕ್ಕೆ ಅಂತ ಹೇಳ್ಬಿಟ್ಟು 4 ಗಂಟೆಗೆನೆ. ಸೊ ಹಂಗೆ ಅದ್ರಲ್ಲೂ 10th ಬಂದಾಗಂತೂ ನಾವು 4 ಗಂಟೆಗೆ ಎದ್ದು ಓದ್ಕೋತಾ ಇದ್ವಿ ಹಂಗೆ.
ಹಿಂಗೆ ಮಾತಾಡ್ಕೊಂಡು ಓರಲೆಲ್ಲ ಹೇಗೆ ನಡೀತಿದೆ, ರೈಟಿಂಗು ಓದ್ಕೊಳ್ಳೋದ್ರ ಬಗ್ಗೆ ಏನೇನು ಕ್ವಶನು ಏನೇನು ಕೇಳ್ತಾ ಇದ್ರು ಅಂತೆಲ್ಲ ಹೇಳ್ಕೊಂಡು ಕಾಫಿ ಕುಡಿತಾ ಇದ್ವಿ. ಇನ್ನು ಅವನು ಕಾಫಿ ಎಲ್ಲ ಕುಡಿದು ರೆಡಿ ಆಯ್ತಾ ಇದ್ದ. ನಾನು ರಂಗೋಲಿ ಎಲ್ಲ ಬಾಗ್ಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕ್ದೆ. ರಂಗೋಲಿ ಹಾಕಿ ಬಂದು ಇನ್ನು ದೋಸೆ ಹಾಕೊಡೋಣ ಅವನಿಗೆ ಅಂತ ಹೇಳಿ ದೋಸೆ ಹಾಕೊಡ್ತಾ ಇದ್ದೆ. ಅವನು ಫ್ರೆಶ್ ಅಪ್ ಆಗಿ ಇನ್ನೇನು ಅವನು ರೆಡಿ ಆಗಕ್ಕೆ ಅಂತ ಹೇಳಿ ಹೋಗಿದ್ದ. ಅಷ್ಟರೊಳಗಡೆ ದೋಸೆ ಇಟ್ಟಿತ್ತಲ್ಲ, ದೋಸೆ ಹಾಕ್ಬಿಡೋಣ ಅಂತೇಳಿ ಹಾಕ್ದೆ. ಚಟ್ನಿ ಏನಾದರೂ ಮಾಡೋಣ ಅಂತ ಅನ್ಕೊಂಡೆ, ಬಟ್ ನಮ್ಮ ಅಚ್ಚು ಬೇಡ ಚಟ್ನಿ ಏನು ಸಾಂಬಾರು ಇದೆಯಲ್ಲ ಮಮ್ಮಿ ಅಂತ ಹೇಳಿ ಅದನ್ನೇ ಸಾಂಬಾರು ನೈಟ್ ಮಾಡಿದೆ ಸಾಂಬಾರಿತ್ತು, ಅದಕ್ಕೆ ಸ್ವಲ್ಪ ದೋಸೆ ತಗೊಂಡೋಗ್ತೀನಿ ಅಂತ ಹೇಳ್ದ. ಸೊ ಹಂಗಾಗಿ ನಾವಿಬ್ಬರೇ ಇರೋದ್ರಿಂದ ಇವತ್ತು ನಮ್ಮದೇ ಕೆಲಸ ಎಲ್ಲ ಕಸ ಗುಡಿಸಿ ನೆಲ ಒರೆಸಿ ಗುರುವಾರ ಆಗಿರೋದ್ರಿಂದ ನಾವೇ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ನಮ್ಮನೆಯವ್ರು ಇವತ್ತು ಬೆಳಗ್ಗೆನೆ ಊರಿಗೆ ಹೊರಟ್ರು, ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ. ಇನ್ನೇನು ನಾಳೆ ಹೊತ್ತಿಗೆ ಬಂದ್ಬಿಡ್ತಾರೆ. ಸೊ ಹಾಗಾಗಿ ಇಲ್ಲಿ ದೋಸೆನ ಹಾಕೊಳ್ತಾ ಇದ್ದೆ ನಾನು. ಇನ್ನು ಅವನಿಗೆ ದೋಸೆ ಹಾಕೊಟ್ಟೆ. ಇನ್ನು ಅವನು ರೆಡಿ ಆಗ್ತಾ ಇದ್ದ. ಮಿರರ್ ಮುಂದೆ ನಿಂತ್ಕೊಂಡು ಎಷ್ಟೋ ತನಕ ತಗೋತಾನೆ ಅಂದ್ರೆ ಅದನ್ನೇ ಹೇಳ್ತಾ ಇದ್ದೆ, ಎಷ್ಟೋ ತನಕ ಮಾಡ್ತೀಯ ನೋಡ್ತೀನಿ, ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಇಟ್ಟಿದ್ದೆ. ಅವನು ಅಷ್ಟೇ ರೆಡಿ ಆಗೋದು, ಕ್ಯಾಮ್ರಾ ನೋಡೋದು ಅದನ್ನೇ ಮಾಡ್ತಾ ಇದ್ದ. ನೋಡಿ ಏನೇನು ಕಿತಾಪತಿ ಮಾಡ್ತಾನೆ ಅಂತ ಅದನ್ನ ಫಾಸ್ಟಾಗಿ ಇಟ್ಟಿದ್ದೀನಿ. ನೋಡಿ ನೋಡಿ ಹೆಂಗ ಆಡ್ತಿದ್ದಾನೆ ಅಂತ. ಅಲ್ಲಿ ನೋಡೋದು ಇಲ್ಲಿ ನೋಡೋದು ಇದೇ ಮಾಡ್ತಾನೆ. ಸ್ವಲ್ಪ ಟೈಮ್ ಏನಾದರೂ ಇನ್ನೂ ಇದ್ಬಿಟ್ರೆ ಲೇಟಾಗಿ ರೆಡಿ ಆಗೋದು, ಈ ಥರ ಮಾಡೋದು. ನಾವೆಲ್ಲ ಕರೆಕ್ಟ್ 8 ಗಂಟೆ ಅಂದರೆ 8 ಗಂಟೆಗೆಲ್ಲ ಸ್ಕೂಲ್ಗೆ ಹೊರಟ್ಬಿಡ್ತಾ ಇದ್ವಿ. ಇಲ್ಲಿ ಸ್ಕೂಲು ನಿಯರ್ ಇರೋದ್ರಿಂದ ನಡ್ಕೊಂಡೇ ಹೋಗ್ಬೋದು. ಒಂದ್ 2 ನಿಮಿಷ ಆಗಲ್ಲ, ಒಂದ್ 5 ನಿಮಿಷ ಆಗ್ಬೋದು, ಒಂದ್ 2 ನಿಮಿಷ ಅಷ್ಟೇನೆ. ಮನೆ ಆಪೋಸಿಟ್ ಅಲ್ಲೇ ಇರೋದಲ್ವಾ ಸ್ಕೂಲು. ಸೊ ಹೀಗಾಗಿ ಇನ್ನ ಅವ್ನ ಬಾಕ್ಸ್ಗೆಲ್ಲ ರೆಡಿ ಮಾಡ್ತಾ ಇದ್ದೆ ನಾನು. ಸ್ನ್ಯಾಕ್ಸ್ಗೆ ಏನಾದರೂ ತಗೊಂಡೋಗ್ತಾನೇನೋ ಅಂತ ಕೇಳಿದೆ. ಹಣ್ಣಿತ್ತು, ಆ್ಯಪಲು ಎಲ್ಲ, ಅದಕ್ಕೆ ಬೇಡ ಮಮ್ಮಿ ಅಂತ ಹೇಳ್ದ ಇವತ್ತು. ಸೊ ಹಂಗಾಗಿ ನಾನು ಸುಮ್ಮನಾದೆ. ಇನ್ನು ಖರ್ಚಿಫೆಲ್ಲ ಕೊಟ್ಟು ಟಿಫನ್ ಎಲ್ಲ ಅವನು ಮುಗಿಸ್ತಾ ಇನ್ನು ರೆಡಿಯಾಗಿ ಹೊರಡಬೇಕು ಅವನು. ಅದಕ್ಕೆ ಇನ್ನು ಶೂ ಹಾಕೊಂಡು ರೆಡಿ ಆಗಕ್ಕೆ ಅಂತ ಹೊರಡ್ತಾ ಇದ್ದ. ತುಂಬ ದಿನ ಆಗಿತ್ತು ನಾನು ವ್ಲಾಗ್ ಎಲ್ಲ ಮಾಡ್ದೇನೆ, ಬೆಳಗ್ಗೆ ಬೆಳಗ್ಗೆನೆ ವ್ಲಾಗ್ ಮಾಡ್ದೇನೆ, ತುಂಬ ದಿನನೇ ಆಗೋಯ್ತು. ಏನಿದ್ರು ರೆಸಿಪಿಗಳನ್ನ ಶೇರ್ ಮಾಡ್ತಿದ್ದೆ, ಇಲ್ಲ ಯೂಟ್ಯೂಬ್ ಬಗ್ಗೆ ಏನಾದರೂ ಇದ್ರೆ ಶೇರ್ ಮಾಡ್ತಿದ್ದೆ. ಇಲ್ಲಿ ಹೋಗ್ತಾ ಇದ್ದಾನೆ, ಸೈಡಲ್ಲೇ ಹೋಗ್ತಾ ಇದ್ದಾನೆ. ಅಲ್ಲಿ ವೈಟ್ ಮತ್ತೆ ರೆಡ್ ಕಲರ್ ಬಿಲ್ಡಿಂಗ್ ಕಾಣ್ತಿದ್ಯಲ್ಲ, ಅದೇ ಸ್ಕೂಲು, ಪಾರ್ಕ್ ಅಪೋಸಿಟ್. ಇನ್ನು ಅವನು ಹೋದ್ಮೇಲೆ ನಾನು ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮಾಡೋಣ ಅಂತ ಹೇಳಿ ಪೂಜೆ ಮಾಡಕ್ಕೆ ಅಂತ ಬಂದೆ ದೇವ್ರ ಮನೆಗೆ. ಸಿಂಪಲ್ ಆಗಿ ಹೂವು ಎಲ್ಲ ತೆಗೆದ್ಬಿಟ್ಟು, ಹೂವು ಎಲ್ಲ ನೆನ್ನೆನೆ ತಂದಿದ್ರು. ಸೊ ಹಂಗಾಗಿ ಸಿಂಪಲ್ ಆಗಿ ಹಾಗೆ ಒಂದೊಂದು ಸ್ವಲ್ಪ ಹೂವು ಹಾಕ್ಬಿಟ್ಟು ಪೂಜೆ ಮಾಡ್ಬಿಡೋಣ. ಗುರುವಾರ ಆಗಿರೋದ್ರಿಂದ ಗುರುವಾರ ಮಾತ್ರ ಮಿಸ್ಸೇ ಮಾಡಲ್ಲ ಯಾವುದೇ ಕಾರಣಕ್ಕೂ. ಮಂತ್ರಾಲಯ ಹೋಗ್ಬೇಕು ಹೋಗ್ಬೇಕು ಅಂತ ಮತ್ತೆ ಅನ್ಕೊಂಡು ಆಗ್ತಾ ಇಲ್ಲ. ನೋಡೋಣ, ಅದು ನಾವ್ ಅನ್ಕೊಂಡಾಗ ಅಲ್ವಂತೆ, ದೇವ್ರು ಬರ್ಬೇಕು ನೀವು ದೇವಸ್ಥಾನಕ್ಕೆ ಅಂತ ದೇವ್ರು ಕರ್ಸ್ಕೊಂಡಾಗ ಮಾತ್ರ ಹೋಗಕ್ಕಾಗದಂತೆ ಅಲ್ಲಿಗೆ, ಆ ಥರ ಅಂತೆ. ಸೊ ನೋಡೋಣ ಯಾವಾಗ ಟೈಮ್ ಬರುತ್ತೆ ಏನು ಅಂತ ಹೇಳಿ. ಈಗ ದೀಪ ಹಚ್ಬಿಟ್ಟು ಹಾಗೆ ಊದ್ಗಡ್ಡಿ ಬೆಳಗ್ತಾ ಇದೆ.
ಇನ್ನು ಪೂಜೆ ಎಲ್ಲ ಮಾಡಿದಾದ್ಮೇಲೆ ಇನ್ನು ಟಿಫನ್ ಮಾಡಬೇಕಿತ್ತು ಅಷ್ಟೇ. ಟಿಫನ್ ಎಲ್ಲ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಈ ಥರ ಸಿಂಪಲಾಗಿ ಪೂಜೆನ ಮಾಡಿದೆ. ಟಿಫನ್ ಎಲ್ಲ ಮುಗಿಸಿದೆಲ್ಲ ಆದಮೇಲೆ ಇವಾಗ ಹಾಗೆ ಸ್ವಲ್ಪ ಬೆಲ್ಲ ಇತ್ತು, ಬ್ಲ್ಯಾಕ್ ಕಲರ್ ಬೆಲ್ಲ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಬೆಲ್ಲ ಇತ್ತಲ್ಲ, ಅದನ್ನು ಕರಗಿಸಿ ಶೋಧಿಸ್ಬಿಟ್ಟು ಇಟ್ಕೊಳ್ಳೋಣ. ಕಾಫಿ ಏನಾದರೂ ಮಾಡಿದಾಗ ಇಲ್ಲ ಯಾವ್ದಾರ ಒಂದು ಸ್ವೀಟ್ ಮಾಡಿದಾಗೂ ಸಹ ಬೇಕಾಗುತ್ತೆ ಅಂತೇಳಿ ಈ ಥರ ಕಾಫಿನ ಅಂದರೆ ಬೆಲ್ಲನ ಶೋಧಿಸ್ಬಿಟ್ಟು ಇಟ್ಬಿಡ್ತಾ ಇದ್ದೆ ನಾನು. ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಹಾಗೇ ಒಬ್ಬರು ನನ್ನ ಸಬ್ಸ್ಕ್ರೈಬರು ಕೇಳಿದರು, ರಾಧಾಷ್ಟಮಿ ಮಾಡಿದಾಗ ನೀವು ಟೇಬಲ್ ಕೆಳಗಡೆ ಅಂದರೆ ಫ್ರೂಟ್ಸ್ ಕೆಳಗಡೆ ಇಟ್ಟಿರುವಂತಹ ಈ ಬಟ್ಟೆದು ವಿಡಿಯೋ ಮಾಡಿ ಹಾಕಿ ಅಕ್ಕ ಅಂತ ಹೇಳಿ. ಯಾಕೆಂದರೆ ಅವರ ಚಾನಲಲ್ಲಿ ಅವರು ಬರೀ ಇದೇ ಥರನೇ ಕ್ರೋಶ ಏನಾದರೂ, ಕ್ರೋಶನ ಏನು ಹೇಳ್ತಾರೆ ಗೊತ್ತಿಲ್ಲ, ಮೇ ಬಿ ಅದೇ ಇರಬೇಕು, ಅದೇ ಎಣಿತಾರಲ್ಲ ಫುಲ್ಲು ನೇಯ್ತಾರಲ್ಲ ಕಾಟನ್ ಉಲ್ಲನಲ್ಲಿ, ಸೊ ಆ ಥರ ಮಾಡೋದು. ಇದನ್ನ ತೋರಿಸಿ ಅಂತ ಹೇಳಿ ಹೇಳಿದರು. ಅವರ ಚಾನಲಲ್ಲೂ ಕೂಡ ನೋಡಿದೆ ನಾನು, ಜಾಸ್ತಿ ಇದೇ ಥರನೇ ಮಾಡಿರುವಂಥದ್ದು ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರೂ. ಅದು ಖುಷಿ ಆಯಿತು, ಅದಕ್ಕೆ ಅದನ್ನ ತೋರಿಸಿ ಅಂದರು, ಅದನ್ನ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ ಇದು ಅವ್ರಿಗೋಸ್ಕರ. ಸೊ ಹೀಗಾಗಿ ಇದಾದ್ಮೇಲೆ ಇನ್ನು ಸಂಜೆ ಹಂಗೆ ಮತ್ತೆ ಇನ್ನೊಂದು ರೌಂಡ್ ಕಾಫಿ ಕುಡಿಯೋಣ. ಅಚ್ಚು ಸ್ಕೂಲಿಂದ ಬಂದೆಲ್ಲ ಆಗಿ ಊಟ ಆದ್ಮೇಲೆ ಒಂದು ಸಂಜೆ ಹಂಗೆ ಒಂದು 5 ಗಂಟೆ 5:30 ಟೈಮಲ್ಲಿ ಮತ್ತೆ ಕಾಫಿ ಕುಡಿಯೋಣ ಅಂತ ಹೇಳಿ ಕಾಫಿ ಕುಡಿತಾ ಇದ್ವಿ. ಹಾಗೆ ಮಾತಾಡ್ಕೊಂಡು ಹೇಗೆ ಆಯಿತು ಓರಲ್ಲು, ಹೇಗೆ ಹೇಳ್ದೆ ಏನು ಅಂತ ಎಲ್ಲ ಮಾತಾಡ್ತಾ ಇದ್ದು. ಹಾಗೆ ಪೆನ್ನಲ್ಲಿ ಸ್ವಲ್ಪ ಗೀಚ್ಕೊಂಡಿದ್ದ, ಮಚ್ಚೆ ಥರ ಇಟ್ಕೊಂಡ್ಬಿಟ್ಟಿದ್ದ ಅವನು, ಅವನಿಗೆ ಗೊತ್ತಿಲ್ಲ, ಅದನ್ನ ಹೇಳ್ತಾ ಇದ್ದೆ ನಾನು ಸುಮ್ಮನೆ ಹಂಗೆ. ಈ ಥರ ನಮ್ಮಿಬ್ರದ್ದು ಇವತ್ತು ಡೇ. ಹಾಗೆ ಕಾಫಿ ಕುಡಿತಾ ನಡೀತಾ ಇತ್ತು. ಅವನಿಗೆ ಬೂಸ್ಟ್ ಕೊಟ್ಟಿದ್ದೆ, ಅಂದರೆ ಬೆಲ್ಲ ಹಾಕ್ಬಿಟ್ಟೆ ಕೊಡ್ತೀನಲ್ಲ, ಬೆಲ್ಲ ಹಾಕಿ ಕೊಟ್ಟಿದ್ದೆ. ಇನ್ನು ಪಾರ್ಲೆಜಿ ಬಿಸ್ಕೆಟು ಯಾರಿಗೆಲ್ಲ ಇಷ್ಟ ಆಗುತ್ತೆ ಅನ್ನೋದನ್ನ ನೀವು ಹೇಳಿ. ಇದು ಗೊತ್ತಿರುತ್ತೆ, ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ತುಂಬಾನೇ ಪಾರ್ಲೆಜಿ ಬಿಸ್ಕೆಟ್ನ ಜಾಸ್ತಿನೇ ತಿಂತಾ ಇದ್ದಿದ್ದು. ಕಾಫಿ ಜೊತೆಗೆ ಹಾಲು ಜೊತೆಗೆ ಜಾಸ್ತಿ ತಿಂತಾ ಇದ್ವಿ ನಾವೆಲ್ಲ. ಅವಾಗೆಲ್ಲ ಕಾಫಿ ಇಲ್ಲ, ಬೂಸ್ಟ್ ಇಲ್ಲ, ಹಾರ್ಲಿಕ್ಸು ಇಲ್ಲ ಹಾಲು, ಈ ಥರ. ಯಾರೆಲ್ಲ ಈ ಥರ ತಿಂತಾ ಇದ್ರಿ ಅಂತ ಹೇಳಿ. ಇಲ್ಲಿ ಸೈಡೆಲ್ಲ ಏನಿದೆ ಇದೆ ಎಡ್ಜೆಲ್ಲ ತಿನ್ಕೊಬಿಟ್ಟು ಪಾರ್ಲೆಜಿ ಅನ್ನೋದು ಮಾತ್ರ ಉಳಿಸ್ಕೊತಾ ಇದ್ದಿದ್ದು. ಯಾರ್ಯಾರು ಈ ಥರ ಮಾಡ್ತಾ ಇದ್ರಿ ಅಂತ ಹೇಳಿ. ನಾನಂತೂ ಮಾಡ್ತಾ ಇದ್ದೆ, ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಈ ಥರ ಮಾಡ್ತಿದ್ರ. ಈ ಸೈಡೆಲ್ಲ ಎಡ್ಜೆಲ್ಲ ತಿಂದ್ಬಿಟ್ಟು, ಅಂದ್ರೆ ಹಾಲೊಳಗಡೆ ಎಲ್ಲ ಹೆಚ್ಕೊಂಡು ತಿಂದ್ಬಿಟ್ಟು ಇನ್ನ ಪಾರ್ಲೆಜಿ ಅನ್ನೋದು ಅಷ್ಟನ್ನೇ ಇಟ್ಕೊಂಡು ಲಾಸ್ಟಿಗೆ ತಿಂತಾ ಇದ್ದಿದ್ದು. ಈ ಥರ ಮಾಡ್ತಾ ಇದ್ರ ಅನ್ನೋದನ್ನ ಹೇಳಿ. ಇನ್ನು ಕಾಫಿ ಎಲ್ಲ ಕುಡ್ದಿದ್ದೆಲ್ಲ ಆದ್ಮೇಲೆ ಸ್ವಲ್ಪ ಗಿಡಕ್ಕೆಲ್ಲ ನೀರ್ ಹಾಕಿ ಇವತ್ತಿನ ಡೇ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಏನಾಯ್ತು ಅನ್ನೋದನ್ನ ಚಿಕ್ಕದಾಗಿ ತೋರಿಸಿದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಸಿಗ್ತೀನಿ, ಬಾಯ್ ಬಾಯ್.